ನೀನು ಭಕ್ತಿ ಮಾಡು, ನಿನಗೆ ಬೇಕಾದಂತ ಸಮೃದ್ಧಿಯಾದಂತ ಆಶೀರ್ವಾದ ದೇವರು ಕೊಡ್ತಾರೆ. ಅದು ನಿನ್ನ ಶರೀರಕ್ಕೆ ಬೇಕಾದಂತ ಮೇಲಾಗಿರ್ಬೋದು, ನಿನ್ನ ಮನಸ್ಸಿಗೆ ಬೇಕಾಗಿರುವ ಸಮಾಧಾನವಾಗಿರ್ಬೋದು, ನಿನ್ನ ಆತ್ಮಕ್ಕೆ ಬೇಕಾಗಿರುವಂತ ತೃಪ್ತಿಯಾಗಿರ್ಬೋದು. ಇದು ಆಶೀರ್ವಾದ. ಅನೇಕರಿಗೆ ದುಡ್ಡಿದೆ, ಸಮಾಧಾನದ ಕೊರತೆ ಇದೆ. ಅನೇಕರಿಗೆ ಆಸ್ತಿ ಅಂತಸ್ತುಗಳಿದೆ, ನೆಮ್ಮದಿ ಇಲ್ಲ. ಸ್ವಲ್ಪ ಸಮಾಧಾನಕರವಾಗಿ ಕಲಿಬೇಕಾದ್ರೆ ಸಮಯ ಅವ್ರಿಗೆ ಸಿಗುತ್ತಾ ಇಲ್ಲ. ದುಡ್ಡು ತೆಗೆದುಕೊಂಡು ಬಂದ್ರೆ ಕೂಡ ಅದು ಅವರ ಕೈಯಿಂದ ಆಗ್ತಾ ಇಲ್ಲ. ಕಾರಣವೇನು ಗೊತ್ತಾ? ದೇವರು ಅವರ ಜೀವಿತದಲ್ಲಿ ಇಲ್ಲದೆ ಇರುವಂತ ಪ್ರಶ್ನೆ. ಹಣ ನಂಬಿಕೊಂಡವರು, ದೇವರು ಕಳ್ಕೊಂಡವರು ಬಹಳ ಜನ ಇದ್ದಾರೆ ಈ ಲೋಕದಲ್ಲಿ. ದೇವರೇ ಬೇಕಂತ ಹಣ ಬಿಟ್ಟವರು ಇದ್ದಾರೆ. ಎರಡು ಕ್ಯಾಟಗರಿಯಲ್ಲಿ ಇದ್ದಾರೆ. ಅಟ್ಲಾಸ್ಟ್ ನಾವು ಕಂಪೇರ್ ಮಾಡಿ ನೋಡಿದಾಗ ದೇವರು ಬೇಕಂತವನಿಗೆ ಆಸ್ತಿ ಇಲ್ಲದೆ ಇರ್ಬೋದು, ಆಸ್ತಿಗಿಂತ ಮಿಗಿಲಾದ ದೇವರಿದ್ದಾನೆ, ಅದರಲ್ಲಿ ಭದ್ರತೆ ಇದೆ. ದೇವರು ಬೇಡ, ಹಣ ಆಸ್ತಿ ಬೇಕಂತವರಿಗೆ ದೇವರಿಲ್ಲ, ಆಸ್ತಿ ಹಣ ಇದೆ ಅವನ ಹತ್ರ. ಒಂದು ಟೈಮ್ ಬರ್ತದೆ, ದೇವರು ಅವರ ಜೊತೆ ಇಲ್ಲದ ಕಾರಣ, ದೇವರನ್ನ ಅವನು ಬಿಟ್ಟಂತ ಕಾರಣವಾಗಿ ಅವನು ದೇವರಿಂದ, ದೇವರ ರಾಜ್ಯದಿಂದ ದೂರವಾಗಿ ಹೋಗ್ತಾನೆ. ಅವನ ಆಸ್ತಿಗೆ ಭದ್ರತೆಯಲ್ಲಿದೆ. ಅವನ ಆಲೋಚನೆಗಳು ಸಂಪೂರ್ಣವಾಗಿ ಲೋಕದೆಡೆಗಿರುವಾಗ ಎಷ್ಟು ಮೋಸವಾಯ್ತು ರೀ. ಗ್ರಹಿಸ್ಕೊಳ್ಬೇಕು ಇವತ್ತು ನಾವುಗಳು. ಹಣದ ಹಿಂದೆ ಹೋಗುವಂತ ಭಕ್ತರುಗಳೇ, ಅಥವಾ ಆಸ್ತಿ ವ್ಯಾಮೋಹಗಳಿಂದ ಹೋಗ್ತಾ ಇರುವಂತ ಭಕ್ತರುಗಳೇ, ಎಲ್ಲಿ ಹೋಗ್ತಾ ಇದ್ದೀವಿ? ನಮ್ಮ ಭದ್ರತೆ ಎಲ್ಲಿದೆ? ದೇವರಲ್ಲಿ ಭದ್ರತೆ ಇದೆ. ನಾನು ಸ್ವಲ್ಪ ದುಡಿತಾ ಇದ್ದೀನಿ, ನನಗೆ ಬೇಕಾದದ್ದು ದುಡಿತಾ ಇದ್ದೀನಿ, ನನಗೆ ನನ್ನ ಮಕ್ಕಳಿಗೆ ಬೇಕಾದ್ರೆ ನಾನು ದುಡ್ಕೊಳ್ತಾ ಇದ್ದೀನಿ, ಒಳ್ಳೇದೇ, ಮಾಡಿಲ್ಲ ಅಂತಲ್ಲ. ದೇವರನ್ನ ಬಿಟ್ಟಿಲ್ಲ ಅಂತ ಯಾರು ಕೆಲಸ ಮಾಡ್ಕೊಂತ ದೇವರನ್ನ ಬಿಡ್ಲಾರ್ದ ಇದಾರೋ ಅವರ ಜೀವಿತವಾಗಿರ್ಲಿ, ಕುಟುಂಬ ಸಮಾಧಾನವಾಗಿ ಹೋಗುತ್ತದೆ. ಆಮೆನ್. ಅದಕ್ಕೆ ನೋಡಿ, ಬೈಬಲ್ ಅಲ್ಲಿ ಹೇಳ್ತದೆ, ಆಸ್ತಿ ಹಣ ಅಂತ ಹೇಳಿ ಅದರಿಂದ ಹೋಗಿ ದೇವರನ್ನ ಬಿಟ್ಟಂತವ್ರು ಪರಲೋಕಕ್ಕೆ ಹೋಗೋದು ಕಷ್ಟ. ನನ್ನ ಆಸ್ತಿಗೆ ಭದ್ರತೆ ಇದೆನಾ? ನಿಜವಾಗ್ಲಿಲ್ಲ ರೀ. ಅಲೆಕ್ಸಾಂಡರ್ the great ಎಲ್ಲ ಸಂಪಾದನೆ ಮಾಡಿಕೊಂಡು ಬೇಕು, ಪ್ರಪಂಚ ಗೆಲ್ಲಬೇಕಂತ ಆಸೆ ಪಟ್ಟಂತ ಒಬ್ಬ ವ್ಯಕ್ತಿ ಕಳ್ಕೊಂಡ ಎಲ್ಲವನ್ನು ಕೂಡ ಹೇಗೆ ಆತನೊಂದು ಮರಣದ ಟೈಮಲ್ಲಿ ಆತನೊಂದು ಕಾಫಿನಲ್ಲಿ ಎರಡು ಕೈ ಹೊರಗಡೆ ಬಿಡಬೇಕು, ಆ ಕಡೆ ಒಂದು ಕೈ, ಈ ಕಡೆ ಒಂದು ಕೈ. ಆತನು ಹೊತ್ಕೊಂಡು ಹೋಗುವಾಗ ಆತನ ಒಂದು ಕಾಸು ಆ ಒಂದು ಎಲ್ಲವನ್ನ ಚೆಲ್ತಾ ಇದ್ರಂತ, ವೇಸ್ಟ್. ಆವಾಗ ಆ ಎರಡು ಕೈ ಕೂಡ ಇದ್ರಲ್ಲಿ ಅಲ್ಲಾಡ್ತಾ ಇದ್ವಂತೆ. ಅವಾಗ ಇದ್ರ ಅರ್ಥ ಏನಂತ ಅಲೆಕ್ಸಾಂಡರ್ ಮೊದಲು ಹೇಳಿರ್ತಾನೆ, ನಾನು ಎಲ್ಲ ಗೆಲ್ಲಬೇಕು ಅನ್ಕೊಂಡೆ, ಹೋಗ್ತಾ ಇದ್ದೀನಿ ಖಾಲಿ ಕೈಯಲ್ಲಿ, ನನಗೆ ಭದ್ರತೆ ಇಲ್ಲ, ಇದು ಯಾವುದು ನನ್ನಿಂದ ಬರ್ತಾ ಇಲ್ಲ, ನಾನು ಸಂಪಾದನೆ ಮಾಡ್ಬೇಕನ್ನಂತ ಎಲ್ಲ ವ್ಯಾಮೋಹ, ಆಸ್ತಿ, ಹಣ ಎಲ್ಲವೂ ಇದೇ ಲೋಕದಲ್ಲಿ ಮುಗಿದು ಹೋಯಿತು ಅನ್ನುವಂಥ ಸೂಚನೆ. ಗ್ರಹಿಸಿರಿ ಪ್ರಿಯರೇ, ಭದ್ರತೆ ಎಲ್ಲಿದೆ ನಿನ್ನ ಸಂಪಾದನೆಗೆ? ಪರಲೋಕದಲ್ಲಿದೆ. ಆಮೆನ್. ದೇವರ ಸನ್ನಿಧಿಯಲ್ಲಿ ಇದೆ, ಮೊದಲು ಪರಲೋಕದಲ್ಲಿದೆ. ನಾವು ಪರಲೋಕದಲ್ಲಿ ಬಂಗಾರದ ಬೀದಿಗಳಲ್ಲಿ ನಡಿತೀವಿ. ಶ್ರೇಷ್ಠ ಸಂಪತ್ತು ರೀ ಅದು. ಇಲ್ಲಿ ಬಂಗಾರಕ್ಕೆ ಎಷ್ಟು ಬೆಲೆ? 24 ಕ್ಯಾರೆಟ್ ಒಂದು ರೇಟ್ ಇದೆ, ಮತ್ತೆ ಇನ್ನೊಂದು ಬೇರೆ ರೀತಿ ಬಂಗಾರಕ್ಕೆ ಒಂದು ರೇಟ್ ಇದೆ, ಲೋಕಾಲಿಟಿ ಬಂಗಾರಕ್ಕೆ ಒಂದು ರೀತಿ ಇದೆ ಅಲ್ವಾ? ರೇಟ್ಗಳು ಡಿಫ್ರೆನ್ಸಸ್. ಪರಲೋಕದಲ್ಲಿ ನಮಗೆ ದೊಡ್ಡ ಆಶೀರ್ವಾದ, ದೊಡ್ಡ ಸೌಭಾಗ್ಯ. ಆ ಬಂಗಾರ ನಮ್ಮ ಪಾದ ಕೆಳಗಡೆಗೆ ನಾವು ತುಳಿತಾ ಇರ್ತೀವ್ರಿ.
ಸೇಫ್ಟಿ ಇದೆ ಅಲ್ವಾ? ಅಲ್ಲಿ ತುಕ್ಕಿ ಹಿಡಿದು ಇಲ್ಲ, ನುಸು ಹಿಡಿದು ಹೋಗೋದಿಲ್ಲ, ಕಳ್ಳರು ಇಲ್ಲ, ಕದೀಮರು ಇಲ್ಲ. ಏನ್ರಿ ಸೇಫ್ಟಿ ಇರ್ತದೆ. ಇವತ್ತು ಅನೇಕರು ಕೂಡ ಹಾಗೆ, ನಾನು ದುಡಿತಾ ಇದ್ದೀನಿ ಚೆನ್ನಾಗಿ, ಚರ್ಚಿಗೆ ಚೆನ್ನಾಗಿ ಬರ್ತಾ ಇದ್ದೀನಿ, ದೇವರಿಗೆ ಚೆನ್ನಾಗಿ ನಾನು ಜೀವಿತ ಕೊಟ್ಟಿದ್ದೀನಿ, ದೇವರ ಭಕ್ತಿಯಿಂದ ಹೋಗ್ತಾ ಇದ್ದೀನಿ, ದೇವರಿಗೆ ಕೊಡಬೇಕಾದನ್ನು ಕೊಡ್ತಾ ಇದ್ದೀನಿ, ದೇವ್ರು ನನ್ನ ನಡೆಸ್ತಾ ಇದ್ದಾರೆ, ಈ ರೀತಿ ಹೋಗ್ತಾ ಇದ್ದಾರೆ. ನನ್ನ ಫ್ಯಾಮಿಲಿ ಹಿಂಗೆ ಇದೆಯಲ್ಲ, ಚೆನ್ನಾಗಿ ಓಕೆ ಆಲ್ ರೈಟ್ ಆಗಿದ್ದೀವಿ. ನೋಡಿ, ಯಾರು ಭಕ್ತಿವಂತರಾಗಿ ಈ ರೀತಿ ನಡೀತಾರೋ ಆತನು ತನ್ನ ಪ್ರಸನ್ನತೆಯನ್ನು ತುಂಬಿಸಿ ಘನವಾದ ಸ್ಥಾನಮಾನ ಕೊಟ್ಟೇ ಕೊಡ್ತಾನೆ. ಯಾಕೆ? ಸೇಫ್ಟಿ ಇದೆ. ಯೋಸೇಫನಿಗೆ ಸೇಫ್ಟಿ ದೇವರಲ್ಲೇ ಇತ್ತು, ಆತನ ಸಂಪಾದನೆಗೆ ಸೇಫ್ಟಿ ದೇವರಲ್ಲೇ ಇತ್ತು. ಯೋಸೇಫನ ಸೇಫ್ಟಿ ಸಂಪತ್ತು ದೇವರಾಗಿದ್ರು. ಅದಕ್ಕೆ ಯೋಸೇಫನಿಗೆ ಏನು ಬೇಕು ದೇವರು ರೆಡಿ ಮಾಡಿಕೊಟ್ರು. ನಮ್ಮ ದೇವರು ಅಲ್ಪವಾದದ್ದು ಕೊಡಲು ತನ್ನ ಮಕ್ಕಳಿಗೆ, ಶ್ರೇಷ್ಠವಾದದ್ದನ್ನ ಕೊಡ್ತಾರೆ. ಆಮೇನ್. ನನ್ನ ದೇವರು ಆತನ ಮಕ್ಕಳು ಉನ್ನತ ಸ್ಥಾನದಲ್ಲಿರ್ಬೇಕಂತ ಇಷ್ಟಪಡ್ತಾನೆ ಹೊರತು ಗಣನೀಯವಾದಂತಹ ಸ್ಥಾನದಲ್ಲಿದ್ದು ಹೀಗೆ ನನ್ನ ಜೀವಿತ ಮುಗಿದು ಹೋಗ್ಬೇಕಂತ ಇಷ್ಟಪಡಲ್ಲ. ಆತನು ತನ್ನ ಮಕ್ಕಳ ಕೂಗನ್ನ ಕೇಳೋ ದೇವರು. ನೀತಿವಂತರಾಗಿ ನಾವಿದ್ರೆ ನಮ್ಮ ಪ್ರಾರ್ಥನೆ ಬೇಗ ದೇವರು ಕೇಳ್ತಾನಂತ ಸತ್ಯವೇದ ಹೇಳ್ತದಲ್ವಾ? ಸೊ ನಮ್ಮ ಸಂಪತ್ತಿಗೆ ಎಲ್ಲಿದೆ ಭದ್ರತೆ ಅಂತಂದ್ರೆ ದೇವರಲ್ಲಿ ಭದ್ರತೆ ಇದೆ. ದೇವರು ನಮಗೆ ಏನು ಬೇಕೋ ಆತನು ತಕ್ಕ ಟೈಮಲ್ಲಿ ಕೊಡ್ತಾನೆ. ಕೆಲವು ಸಾರಿ ಅನುಭವ ಪ್ರಿಯರ, ನಾನು ಸೇವೆ ಮಾಡ್ತಾ ಇದ್ದೀನಿ, ಒಂದು ಟೈಮಲ್ಲಿ ನನಗೆ ಪೈಸೆ ಬೇಕಾಗಿತ್ತು, ನಾನು ಯಾರ ಹತ್ರ ಕೇಳ್ಬೇಕಂತ ಅಂದುಕೊಂಡೆ, ಆ ಥರದ್ದು ಆಗಿಲ್ಲ. ಆದ್ರೆ ನನ್ನ ದೇವರ ನನಗೆ ಪ್ರೇರಿಸಿದ್ರು, ನನ್ನ ದೇವರ ಹತ್ರ ಪ್ರಾರ್ಥನೆ ಮಾಡು ಅನ್ನುವಾಗ ನಾನು ಪ್ರಾರ್ಥನೆ ಮಾಡಿದೆ, ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿದೆ. ಅದು ಜನಗಳನ್ನ ಕೇಳಿದ್ರೆ ನನಗೆ ಬರ್ತಿದ್ದೋ ಗೊತ್ತಿಲ್ಲ, ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಕ್ಕೋಸ್ಕರವಾಗಿ ಹುಡುಕೊಂಡು ಬಂದು ನನ್ನ ಮನೆಯಲ್ಲಿ ಕೊಟ್ಟು ಹೋದ್ರು ನಾನು ಕೇಳಿರುವಂಥದ್ದು. ಆಮೇಲೆ ಅವ್ರಿಗೆ ನಾನು ಹೇಳಿಲ್ಲ, ಆದ್ರೆ ನನಗೆ ಬೇಕಾದ ದೇವರು ಗೊತ್ತಿತ್ತು ಅಲ್ವಾ? ಸೊ ಭದ್ರತೆ ಆತನಲ್ಲಿದೆ. ಒಂದ್ ವೇಳೆ ನನ್ನ ಹತ್ರ ಪೈಸಾ ಇಟ್ಕೊಂಡು ಎಲ್ಲಾದ್ರೂ ಹೋಗಿದ್ರು, ನನಗೆ ಬೇಕಾದ ವಸ್ತು ಪಾಕೆಟ್ ಇಟ್ಕೊಂಡು ಹೋಗಿದ್ರು, ಎಲ್ಲಾದ್ರೂ ಕಳೆದೋಗ್ತಿದ್ದೇನೋ, ಎಲ್ಲಾದ್ರೂ ಅದು ಮುಗಿದು ಹೋಗ್ಬಿಡ್ತಿದ್ದೇನೋ. ದೇವ್ರು ಯಾವಾಗ ಕೊಡ್ಬೇಕೋ ಅದನ್ನ ಕೊಡ್ತಾನೆ. ಆತನ ಟೈಮ್ ಪರ್ಫೆಕ್ಟ್ ಟೈಮ್. ಸೊ ಏನ್ ಮಾಡ್ರಿ, ಆತನಲ್ಲಿ ಭದ್ರತೆ ಇದೆ. ಆಮೇನ್. ನಿನ್ ಟೈಮ್ ಇನ್ವೆಸ್ಟ್ ಮಾಡು ದೇವ್ರ ಹತ್ರ, ನಿನ್ನ ಒಂದು ಜೀವಿತ ಇನ್ವೆಸ್ಟ್ ಮಾಡು ದೇವ್ರ ಹತ್ರ, ನಿನ್ನ ಕುಟುಂಬದಲ್ಲಿರುವಂತ ವಿಚಾರಗಳು ದೇವ್ರ ಹತ್ರ ಕೊಟ್ಬಿಟ್ಟು ಭರವಸೆಯಿಂದ ಇರು. ದೇವ್ರು ಕೊಡ್ಬೇಕಾದ ಟೈಮಲ್ಲಿ ನಿಮ್ಗೆ ಕೊಡ್ತಾನೆ. ಇವತ್ತು ನಮಗೆ ಅದೇ ಬೇಕು. ಯೌವನಸ್ಥರೇ, ನಿಮ್ ಕೆಲಸ ಎಷ್ಟೇ ಇರ್ಬೋದು, ನಿಮ್ ಸ್ಟಡೀಸ್ ಎಷ್ಟೇ ಇರ್ಬೋದು, I request you, please give your time to the Lord, give your money to the Lord. ನಿನ್ನ ಒಂದು ಟೈಮ್ ದೇವರು ಕೊಡಿ, ನಿನ್ನ ಗಳಿಸ್ತಾ ಇರುವಂತ ಒಂದು ಆದಾಯದಲ್ಲಿ ದೇವರಿಗೆ ಕೊಡಿ, ನಿನ್ನ ಒಂದು ಮನಸ್ಸು ದೇವರು ಕೊಡಿ. ಯಾಕೆ ಗೊತ್ತಾ? ಆತನಲ್ಲಿ ಭದ್ರತೆ ಇದೆ. ದೇವರು ಕೊಟ್ರೆ ನಾವೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ನೀವು ಈ ಟೈಮಲ್ಲಿ ಕೊಡ್ರಿ, ನಾಳಿನ ಭವಿಷ್ಯತ್ತು ದೇವರು ನಿಮಗೆ ಅದ್ಭುತವಾಗಿ ಕೊಡ್ತಾರೆ. You do not know how the blessing God prepared for your lives. ಎಂತ ಆಶೀರ್ವಾದ ದೇವರು ಸಿದ್ಧತೆ ಮಾಡ್ತಾ ಇದನ್ನು ಗೊತ್ತಿಲ್ಲ. ನಾನು ಮಾಡೋದು ಸ್ವಲ್ಪ, ದೇವರು ನನಗೆ ಮಾಡೋದು ಉತ್ತಮವಾದದ್ದು, ಘನವಾದದ್ದು, ಶ್ರೇಷ್ಠವಾದದ್ದು. ಈ ಕ್ಷಣ ನಾವು ಬದುಕಿದೀವಿ ಅಂದ್ರೆ ದೇವರು ಕೊಟ್ಟಂತ ಕೃಪೆ, ಈ ಕ್ಷಣ ನಾವು ದುಡಿತಾ ಇದೀವಿ ಅಂದ್ರೆ ದೇವರು ಕೊಟ್ಟಂತ ಕೃಪೆ, ಈ ಕ್ಷಣ ನಾವು ಓದ್ತಾ ಇದೀವಿ ಅಂದ್ರೆ ಶಾಲೆ ಕಾಲೇಜುಗಳಲ್ಲಿ ಎಲ್ಲಿ ಬೇರೆ ಸ್ಥಳಗಳಲ್ಲಿ ದೇವರು ನಮಗೆ ಕೊಟ್ಟಿರುವಂತ ಜ್ಞಾನ ದೇವರು ಎಲ್ಲ ಕೊಟ್ಕೊತ ಬಂದಿದ್ದಾರೆ. Because ಆತನಲ್ಲಿ ಎಲ್ಲ ಕೂಡ ಸೆಕ್ಯೂರ್ ಆಗಿದೆ, ಕಾಪಾಡಲ್ಪಟ್ಟಿದೆ. ನಿನ್ನ ಒಂದು ಆಸ್ತಿಗೊಂದು ಭದ್ರತೆ ಆತನು, ನಿನ್ನ ಜೀವಿತಕ್ಕೆ ಭದ್ರತೆ ಆತನು, ನಿನ್ನ ಕುಟುಂಬಕ್ಕೆ ಭದ್ರತೆ ಆತನು, ನಿನ್ನ ಮಕ್ಕಳಿಗೆ ಭದ್ರತೆ ಆತನು. ಗಂಡ ಹೆಂಡತಿ ದುಡಿತಾ ಇದೀವಿ, ದೇವರ ಸನ್ನಿಧಿಗೆ ಒಪ್ಪಿಸಿಕೊಳ್ಳುವ ತರ ನಾವು ಆತನ ಭದ್ರತೆ ಇದೆ. ಏನ್ರಿ?
ಈ ಲೋಕದಲ್ಲಿ ಭದ್ರತೆ ಇಲ್ಲ, ದೇವರಲ್ಲಿ ಭದ್ರತೆ ಇದೆ. ದೇವರ ಸನ್ನಿಧಿಯಲ್ಲಿ ಭದ್ರತೆ ಇದೆ, ಪರಲೋಕದಲ್ಲಿ ಭದ್ರತೆ ಇದೆ. ಇದು ನಾವು ಗ್ರಹಿಸ್ಕೊಳ್ಬೇಕು. ನನ್ನ ಸಂಪತ್ತಿಗೆ ಎಲ್ಲಿ ಭದ್ರತೆ ಇದೆ? ದೇವರ ಸನ್ನಿಧಿಯಲ್ಲಿ ಮಾತ್ರ. ಆತನಲ್ಲಿ ಹುಡುಕೊಂಡು ಬಂದಿದೀವಾ, ತಿರುಗಿ ವಾಪಸ್ ಹೋಗೋದು ಬೇಡ, ಇಲ್ಲೇ ಇರೋಣ. ಲೇಟ್ ಆದ್ರೂ ಪರವಾಗಿಲ್ಲ, ಲೇಟೆಸ್ಟ್ ಆಗಿ ಬ್ಲೆಸ್ಸಿಂಗ್ಸ್ ದೇವರು ಕೊಡ್ತಾರೆ. ಆಮೇನ್. ಕರ್ತನಿಗೆ ಒಪ್ಪಿಸ್ರಿ, ಪ್ರಾರ್ಥನೆ ಮಾಡೋಣ. ಪ್ರಿಯ ಸಹೋದರ ಸಹೋದರಿಯರೇ, ನಾವೆಲ್ಲೇ ಇದ್ರು ಕೂಡ ಒಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ನಾನು ನಿಮಗೋಸ್ಕರ ಪ್ರೇಯರ್ ಮಾಡ್ತೇನೆ. ನಮ್ಮ ಫೋನ್ ನಂಬರ್ ಇರ್ತದಲ್ಲಿ ನಿಮ್ಮ ಪ್ರಾರ್ಥನಾ ಅವಶ್ಯಕತೆಗಳಿದ್ರೆ ನಮಗೆ ತಿಳಿಸಿರಿ. ಖಂಡಿತವಾಗಿ ದೇವರು ನಿಮಗೆ ಸಹಾಯ ಮಾಡ್ತಾರೆ. ಆಮೇನ್. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರ ಮಾಡುತ್ತೇವೆ. Hallelujah, hallelujah, hallelujah. ಯೇಸುವೆ ಅಪ್ಪ, ಇವತ್ತು ವಾಕ್ಯ ಕೇಳಿದೆವು ತಂದೆಯಾದ ದೇವರೇ. ಅಪ್ಪ, ಈ ವಾಕ್ಯ ನಾವು ಮರಿಬಾರದು, ನಮ್ಮ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ಸಹಾಯ ಮಾಡು ದೇವರೇ. ನಾವು ಮುಂದೆ ಹೋಗ್ಬೇಕು, ಮಹಿಮಕರವಾಗಿ ಜೀವಿಸಬೇಕು. ವಿಶೇಷವಾದ ಕೃಪೆ ನಮ್ಮ ಮೇಲಿರಲಿ ದೇವರೇ. ಸ್ತೋತ್ರ, ಸ್ತೋತ್ರ. ಎಲ್ಲರನ್ನು ಕೂಡ ನಿಮ್ಮ ಬಲವಾದಂಥ ಸಮ್ಮುಖದಲ್ಲಿ ಮರೆಮಾಚು, ಹಾಗೆ ಕೃಪೆ ತೋರಿಸು, ಸಹಾಯ ಮಾಡು. ಸಂಪೂರ್ಣವಾಗಿ ನಿಮ್ಮಲ್ಲಿ ಭದ್ರತೆಯಿಂದ ನಾವು ನಡ್ಕೊಳ್ಳಲು ಸಹಾಯ ಮಾಡು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.